ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೀವಿ ರೀ, ನಲವತ್ತ್ಮೂರನೇ ಪೇಜ್ನಲ್ಲಿರುವಂತಹ ಭಿನ್ನರಾಶಿಗಳ ಹೋಲಿಕೆಯದ ಲೆಕ್ಕಗಳನ್ನು, ಉದಾಹರಣೆಗಳನ್ನು ನೋಡಿದ್ದೀವಿ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ್ರಿ, ಲೆಕ್ಕಾಚಾರ ಮಾಡಿ ಬಿಡಿಸೋಣ. ಹ್ಞೂ ಏನೈತ್ರಿ ಒಂದೇದ, ಮುಂದಿನ ಭಿನ್ನರಾಶಿಗಳನ್ನು ಹೋಲಿಸಿ ನಿಮ್ಮ ಉತ್ತರಗಳನ್ನು ಸಮರ್ಥಿಸಿ ಅಂತೈತಿ. ಹಾಂ, ಇಲ್ಲಿ ನಾವು ಏನು ಮಾಡೀವ್ರಿ, ಇಲ್ಲಿ ಯಾವಾಗೂ ಛೇದಗಳು ಸಣ್ಣ ಇದ್ದಾಗ ಏನು ಮಾಡ್ರಿ, ಡೈರೆಕ್ಟ್ ಡೈರೆಕ್ಟ್ ಗುಣಾಕಾರ ಮಾಡಿ ಮಾಡ್ರಿ. ಇಲ್ಲಾಗಿತ್ತಂದ್ರೆ ಛೇದಗಳು ಭಾಳ ದೊಡ್ಡ ಇದ್ದು ತಿಳ್ಕೊರಿ, ಎಲ್ಲ ಸಹ ತೆಗಿಬೇಕಾಕತಿ. ಹ್ಞೂ ನಿಮ್ಗೆ ಅದನ್ನು ಹೆಂಗೆ ತೆಗಿಬೇಕು ಅನ್ನೋದು ಕ್ಲಾಸ್ ಒಳಗೆ ಇದು ಇದ್ರ ಹಿಂದಿನ ಕ್ಲಾಸ್ ಒಳಗೆ ಐತ್ರಿ, ಅದನ್ನು ನೋಡ್ರಿ. ಹ್ಞೂ ಇನ್ನೇನು ಮಾಡೋಣ್ರಿ ನೋಡ್ರಿ, ಛೇದಗಳ ಗುಣಲಬ್ಧ ಮೊದಲ ಛೇದಗಳ ಗುಣಲಬ್ಧ ಛೇದಗಳ ಗುಣಲಬ್ಧ ರೀ ಎಷ್ಟಾಕತಿ, ಮೂರು ಇಂಟು ಎರಡು, ಮೂರು ಎರಡಲೇ ಆರು ಆತ್ರಿ. ಹಂಗಾದ್ರೆ ನಮಗೆ ಏನು ಮಾಡಬೇಕು, ಯಾವಾಗೂ ನೀವು ಹೋಲಿಕೆ ಮಾಡೋದಿತ್ತಂದ್ರೆ ಛೇದಗಳನ್ನು ಸಮ ಮಾಡ್ಕೋಬೇಕು. ಇಲ್ಲಿ ಮೂರು ಐತಿ, ಇಲ್ಲಿ ಎರಡು ಐತಿ, ಇಲ್ಲಿ ಸಮ ಇಲ್ರಿ. ಅದರ ಸಂಬಂಧ ಛೇದಗಳ ಗುಣಲಬ್ಧ ಮಾಡಿದ್ವಿ ನಾವು. ಹ್ಞೂ eight divided by three into dash is equal to ಆರು. ಹ್ಞೂ ಅಂದ್ರೆ ನಮಗೆ ಆರು ಬರಬೇಕು. ಮೂರಕ್ಕೆ ಎಷ್ಟರಲ್ಲಿ ಗುಣಾಕಾರ ಮಾಡ್ರೆ ಆರು ಬರ್ತೈತೆ ರೀ, ಎರಡರಲ್ಲಿ ಮೂರು ಎರಡಲೇ ಆರು, ಇನ್ನು ಎಂಟು ಎರಡಲೇ ಇದು ಹದಿನಾರು. ಹ್ಞೂ ಇಲ್ಲಿ ನೋಡ್ರಿ, ಇನ್ನೊಂದು ಏನೈತಿ ಭಿನ್ನರಾಶಿ, ಐದು ಡಿವೈಡೆಡ್ ಬೈ ಎರಡು ಐತಿ. ಇನ್ನು ಡ್ಯಾಶ್ ಅಂದ್ರೆ ಎರಡನ್ನು ಎಷ್ಟರಲ್ಲಿ ಗುಣಾಕಾರ ಮಾಡ್ರೆ ಮೂರು ಬರ್ತೈತಿ, ಮೂರರಲ್ಲಿ ಆರು ಬರ್ತೈತಿ. ಹಾಂ, ಎರಡನ್ನು ಮೂರರಲ್ಲಿ ಗುಣಾಕಾರ ಮಾಡ್ರೆ ಆರು ಬರ್ತೈತಿ. ಅಂದ್ರೆ ಇಲ್ಲಿ ಮೂರು ಆತು, ಐದು ಮೂರಲೆ ಹದಿನೈದು. ಈಗ ನೋಡ್ರಿ, ಹದಿನಾರು ನಮಗೇನು ಬಂದು ಆನ್ಸರ ಹದಿನಾರು ಡಿವೈಡೆಡ್ ಬೈ ಆರು, ಹದಿನೈದು ಡಿವೈಡೆಡ್ ಬೈ ಆರು. ಹಂಗಾದ್ರೆ ನಮಗೆ ಒಂದು ಗೊತ್ತೈತಿ, ನಮಗೆ ಏನು ರೀ ಸಾರಾಂಶ ನಾವು ಆಲ್ರೆಡಿ ನೋಡೀವಿ. ಏನು ಗೊತ್ತೈತಿ, ಛೇದಗಳು ಸಮ ಇದ್ದು ಅಂಶ ಒಳಗೆ ಯಾವ ದೊಡ್ಡದಿರ್ತೈತಿಲ್ಲ ಅದ ದೊಡ್ಡದು ಭಿನ್ನರಾಶಿ, ಯಾವ ಸಣ್ಣದಿರ್ತೈತಿಲ್ಲ ಅದ ಸಣ್ಣ ಭಿನ್ನರಾಶಿ. ಹಂಗಾರ ಇಲ್ಲಿ ಏರೋ ಮಾರ್ಕ್ ಹೆಂಗೆ ಬರ್ತೈತ್ರಿ, ಈ ರೀತಿಯಾಗಿ ಚಿಹ್ನೆ ಬರ್ತೈತಿ. ಹ್ಞೂ ಇನ್ನು ಇದನ್ನು ಹೆಂಗೆ ಬರಿಬೋದ್ರಿ ನಾವು, ಎಂಟು divided by three, five divided by two. ಹಂಗಾದ್ರೆ ಇದ್ರೊಳಗೆ ಯಾವ್ದು ದೊಡ್ಡದ್ರಿ, ಎಂಟು ಡಿವೈಡೆಡ್ ಬೈ ತ್ರೀ ದೊಡ್ಡದ. ಹ್ಞೂ ಇಲ್ಲಿ ಏನು ಬರಿಬೋದ್ರಿ, ಏಟ್ ಡಿವೈಡೆಡ್ ಬೈ ತ್ರೀ ಭಿನ್ನರಾಶಿ ಭಿನ್ನ ರಾಶಿ ದೊಡ್ಡದು ದೊಡ್ಡದು ಅಂತ ಬರಿಬೋದು. ಮುಂದಿನ ಭಿನ್ನರಾಶಿ ಹೋಲಿಕೆ ನಿಮ್ಮ ಉತ್ತರ ಬರಿ ಅಂದ್ರೆ ಹಂಗಾರೆ ಇದು ಆಬ್ವಿಯಸ್ಲಿ ಸಣ್ಣದಾಕತಿ. ಹ್ಞೂ ಇನ್ನು ಮುಂದಿನ ಪ್ರಶ್ನೆ four divided by nine, three divided by seven ಐತಿ ನೋಡ್ರಿ. ಇಲ್ಲಿ ಏನು ಮಾಡಬೇಕು, ಛೇದಗಳ ಗುಣಲಬ್ಧ ಗುಣಲಬ್ಧ ಎಷ್ಟಾಕತಿ? ಒಂಬತ್ತು ಇಂಟು ಏಳು, ಏಳು ಎಂಟು ಐತಾರ ಏಳೊಂಬತ್ತಲೆ ಅರವತ್ತ್ಮೂರು ಆಕತಿ. ಹ್ಞೂ ಹಂಗಾದ್ರೆ ಫೋರ್ ಡಿವೈಡೆಡ್ ಬೈ ನೈನ್, ಒಂಬತ್ತಕ್ಕೆ ಎಷ್ಟರಲ್ಲಿ ಗುಣಾಕಾರ ಮಾಡ್ರೆ ಅರವತ್ತ್ಮೂರು ಬರ್ತೈತೆ ರೀ ನೋಡ್ಬೇಕು. ಆಮೇಲೆ three divided by seven into dash ಎಷ್ಟು ಸರಿ ಅರವತ್ತ್ಮೂರು ಬರ್ಬೇಕು. ಏಳಕ್ಕೆ ಎಷ್ಟರಲ್ಲಿ ಗುಣಾಕಾರ ಮಾಡ್ರೆ ಅರವತ್ತ್ಮೂರು ಬರ್ತೈತೆ ನೋಡ್ಬೇಕು. ಹ್ಞೂ ಒಂಬತ್ತೇಳೆ ಅರವತ್ತ್ಮೂರು ರೀ, ಏಳೊಂಬತ್ತಲೆ ಅರವತ್ತ್ಮೂರು ಬರ್ತೈತೆ ರೀ. ಏಳು ನಾಲ್ಕಲೆ ಇಲ್ಲಿ ಒಂಬತ್ತು ಬರ್ತೈತಿ. ಒಂಬತ್ತು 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 ಎರಡಲೆ ಹದು ಒಂಬತ್ತು ಮೂರಲೆ ಇಪ್ಪತ್ತೇಳು ಆಕತಿ. ಈ ರೀತಿಯಾಗಿ ಬರ್ತೈತೆ ರೀ. ಇನ್ನು ಮೂರು ಬೈ ಅರವತ್ತ್ಮೂರು, ಇಪ್ಪತ್ತೇಳು ಡಿವೈಡೆಡ್ ಬೈ ಅರವತ್ತ್ಮೂರು. ಹಂಗಾರ ಇಲ್ಲಿ ಯಾವ್ದು ದೊಡ್ಡದ್ರಿ? ಮೂವತ್ತೆರಡು ದೊಡ್ಡದಾಕತಿ. ಹ್ಞೂ ಮೂವತ್ತೆರಡು ದೊಡ್ಡದಾಕತಿ. ಈ ರೀತಿಯಾಗಿ ಸೈನ್ ಹಾಕ್ರಿ. ಇನ್ನು ಏನು ಇದನ್ನ ಹೆಂಗೆ ಬರೀದ್ರಿ? ಫೋರ್ ಡಿವೈಡೆಡ್ ಬೈ ನೈನ್ ಇದನ್ನ greater than three divided by seven. ಇಲ್ಲಿ ದೊಡ್ಡದು ಯಾವ್ದೈತ್ರಿ? ಫೋರ್ ಡಿವೈಡೆಡ್ ಬೈ ನೈನ್ ದೊಡ್ಡ ಭಿನ್ನರಾಶಿ, ದೊಡ್ಡ ಭಿನ್ನ ರಾಶಿ, ದೊಡ್ಡ ಭಿನ್ನರಾಶಿ. ಹ್ಞೂ ಇನ್ನು ಮುಂದಿನ ಪ್ರಶ್ನೆ ರೀ, ಸೆವೆನ್ ಡಿವೈಡೆಡ್ ಬೈ ಟೆನ್ ರೀ, ನೈನ್ ಡಿವೈಡೆಡ್ ಬೈ ಫೋರ್ಟೀನ್. ಹ್ಞೂ ಇದು ನೋಡ್ರಿ, ಇದನ್ನು ಇನ್ನೊಂದು ರೀತಿ ಮಾಡ್ಬೋದು ನಾವು. ನೋಡ್ರಿ, ಇದನ್ನು ಸಮಭಿನ್ನ ರಾಶಿಗಳನ್ನು ಇಲ್ಲಿ ನೋಡ್ರಿ, ಇದು ಎರಡೂ ಒಂದ ಮಗ್ಯಾಗ ಹೋಕ್ಕೈತಿ. ಹಂಗಾರ ಇಲ್ಲಿ ಏನು ಮಾಡ್ಬೋದು ನಾವು? ಲಸ ತೆಗಿಬೋದು. ಹತ್ತು ಮತ್ತು ಹದಿನಾಲ್ಕರ ಲಸ ಏನಾಕೈತ್ರಿ? ಎರಡು ಐದಲೇ ಹತ್ತು ರೀ, ಎರಡು ಏಳೇ ಹದಿನಾಲ್ಕು, ಐದು ಒಂದಲೇ ಐದು, ಏಳು ಹಿಂಗೆ ಇಡ್ರಿ, ಐದನ ಮಗ್ಯಾಗ ಏಳು ಹೋಗಂಗಿಲ್ಲ, ಅದರ ಸಂಬಂಧ ಏಳು ಒಂದಲೇ ಏಳು. ಹಂಗಾರೆ ಇವನ್ನೆಲ್ಲ ಗುಣಿಸ್ರಿ, ಎರಡು ಇಂಟು ಐದು ಇಂಟು ಏಳು, ಐದು ಎರಡಲೇ ಹತ್ತು, ಐದು ಎರಡಲೇ ಹತ್ತು ರೀ, ಹತ್ತಾದ ಬಳಿಕ ಹತ್ತು ಏಳೇ ಎಪ್ಪತ್ತಾತು. ಹಂಗಾದ್ರೆ ಏನಾಕೈತಿ ನಮಗೆ ಎಪ್ಪತ್ತು ಅನ್ನೋದ ಇದೇನು ರೀ, ಎಪ್ಪತ್ತ ಇವೆರಡು ಮಗ್ಯಾಗ ಹೋಕಾವು ಅಂದಂಗೆ. ಹಂಗಾರೆ ನೋಡ್ರಿ ಇಲ್ಲಿ ಏನು ಮಾಡ್ಬೇಕು, ಸೆವೆನ್ ಡಿವೈಡೆಡ್ ಬೈ ಟೆನ್ ರೀ into dash is equal to ಇಲ್ಲಿ ಎಪ್ಪತ್ತ. ಹ್ಞೂ ಇನ್ನು ನೈನ್ ಡಿವೈಡೆಡ್ ಬೈ ಫೋರ್ಟೀನ್ ರೀ ಇಂಟು ಡ್ಯಾಶ ಎಪ್ಪತ್ತ. ಹ್ಞೂ ಹ್ಞೂ ಎರಡು ಏಳೆ ಹದಿನಾಲ್ಕು, ಏಳು ಒಂದು ಏಳು ಕರೆಕ್ಟ್ ಐತಿ. ಇನ್ನು ಏನು ಮಾಡಬೇಕು, ಈ ಹತ್ತು ಎಷ್ಟಲೇ ಎಪ್ಪತ್ತು ಆಕೈತಿ ರೀ, ಹತ್ತು ಏಳೆ ಎಪ್ಪತ್ತು ಆಕೈತಿ, ಏಳು ಏಳೆ ನಲ್ವತ್ತೊಂಬತ್ತು ಆಕೈತಿ. ಹ್ಞೂ ಹದಿನಾಲ್ಕು ಎಷ್ಟಲೇ ಎಪ್ಪತ್ತು ರೀ, ಹದಿನಾಲ್ಕು ಒಂದು ಹದಿನಾಲ್ಕು, ಹದಿನಾಲ್ಕು ಎರಡು ಇಪ್ಪತ್ತೆಂಟು, ಹದಿನಾಲ್ಕು ಮೂರು ಹದಿನಾಲ್ಕು, ಹದಿನಾಲ್ಕು ಐದಲೇ ಎಪ್ಪತ್ತ. ಹ್ಞೂ ಒಂಬತ್ತೈದಲೇ ನಲ್ವತ್ತೈದು, ನಲ್ವತ್ತೈದು ಬತ್ರಿ. ಹಂಗಾದ್ರೆ ನೋಡ್ರಿ ಇಲ್ಲಿ ಎಷ್ಟು, ನಲ್ವತ್ತೊಂಬತ್ತು ಡಿವೈಡೆಡ್ ಬೈ ಎಪ್ಪತ್ತು, ಆಮೇಲೆ ನಲ್ವತ್ತೈದು ಡಿವೈಡೆಡ್ ಬೈ ಎಪ್ಪತ್ತು ಬರ್ತೈತಿ. ಹ್ಞೂ ಹಂಗಾರೆ ಇದ್ರೊಳಗೆ ಯಾವ್ದು ದೊಡ್ಡದಂತ ನಮ್ಗೆ ಗೊತ್ತಾಕತ್ರಿ, ಯಾವ್ದು ದೊಡ್ಡ ಸಂಖ್ಯೆ ಐತಿ ಅಂಶ ಒಳಗೆ ಯಾವ್ದು ದೊಡ್ಡದಿರ್ತೈತಿ ಇದು ದೊಡ್ಡದ. ಹಂಗಾದ್ರೆ ಇಲ್ಲೇನು ಬರಿಬೋದು ರೀ ನಾವು, ಸೆವೆನ್ ಡಿವೈಡೆಡ್ ಬೈ ಟೆನ್ ರೀ ದೊಡ್ಡದ ನೈನ್ ಡಿವೈಡೆಡ್ ಬೈ ಹದಿನಾಲ್ಕಕ್ಕಿಂತ. ಹಂಗಾರೆ ಇಲ್ಲೇನು ಬರೀರಿ, ದೊಡ್ಡ ಭಿನ್ನರಾಶಿ, ದೊಡ್ಡ ಭಿನ್ನರಾಶಿ, ಭಿನ್ನ ರಾಶಿ ಯಾವ್ದು ರೀ? ಸೆವೆನ್ ಡಿವೈಡೆಡ್ ಬೈ ಟೆನ್ ದೊಡ್ಡ ಭಿನ್ನರಾಶಿ ಆಕ್ಕತಿ. ಮುಂದಿನ ಪ್ರಶ್ನೆ ರೀ, ಇನ್ನು ಹನ್ನೆರಡು ಡಿವೈಡೆಡ್ ಬೈ ಐದು, ಎಂಟು ಡಿವೈಡೆಡ್ ಬೈ ಐದು. ಯಾಕಂದ್ರೆ ಇಲ್ಲಿ ಡೈರೆಕ್ಟ್ ನಮಗೆ ಗೊತ್ತಾಗ್ಬಿಡುತ್ತೆ ನೋಡ್ರಿ, ಐದು ಐದು ಅನ್ನೋದು ಛೇದಗಳು ಏನದಾವು, ಸಮಭಿನ್ನ ರಾಶಿ ಅದಾವು. ಹಂಗಾರೆ ನಾವು ಡೈರೆಕ್ಟ್ ಹೇಳ್ಬೋದು ರೀ ಇದನ್ನು, ಹನ್ನೆರಡು ಡಿವೈಡೆಡ್ ಬೈ ಐದು ದೊಡ್ಡದಂತ. ಹ್ಞೂ ಯಾಕಂದ್ರೆ ನಾವು ಭಿನ್ನ ರಾಶಿ ಒಳಗೆ ಭಿನ್ನ ಇದನ್ನ ಛೇದಗಳನ್ನು ಏನು ಮಾಡತ್ತಿದ್ವಿ ಅಲ್ಲಿ ಸಮ ಮಾಡ್ಕೋತಿದ್ವಿ, ಆಲ್ರೆಡಿ ಇಲ್ಲಿ ಸಮ ಕೊಟ್ಟರು. ಹಂಗಾದ್ರೆ ಇಲ್ಲಿ ಏನು ರೀ, ಹನ್ನೆರಡು ಡಿವೈಡೆಡ್ ಬೈ ಐದು ದೊಡ್ಡ ಭಿನ್ನರಾಶಿ, ದೊಡ್ಡ ಭಿನ್ನರಾಶಿ, ಭಿನ್ನ ರಾಶಿ. ನೀವು ಇಲ್ಲಿ ಇದನ್ನು ಬರೀಬೋದು, ಎಂಟು ಡಿವೈಡೆಡ್ ಬೈ ಐದು ಚಿಕ್ಕ ಭಿನ್ನರಾಶಿ, ಚಿಕ್ಕ ಭಿನ್ನರಾಶಿ. ಹಿಂಗೆ ಬರೀರಿ ನೀವು ಎರಡು, ದೊಡ್ಡ ಭಿನ್ನರಾಶಿ ಮತ್ತು ಚಿಕ್ಕ ಭಿನ್ನರಾಶಿ ಎರಡು ಬರೀರಿ, ನಡೀತೈತಿ, ಏನಾಗಲ್ಲ. ಹ್ಞೂ ಇನ್ನು ನೋಡ್ರಿ ಇಲ್ಲಿ ಇದನ್ನು ಎರಡು ರೀತಿ ಮಾಡ್ಬೋದು. ಹೆಂಗೆ ಮಾಡ್ಬೋದು ರೀ, ಇಲ್ಲಿ ನೋಡ್ರಿ, ನಾವು ಬಾ ಇದನ್ನ ಛೇದಗಳನ್ನು ಗುಣಲಬ್ಧನೂ ಮಾಡ್ಕೋಬೋದು ಅಥವಾ ಲಸ ಮುಖಾಂತರ ಮಾಡ್ಬೋದು. ಎರಡು ಮಾಡೋಣ್ರಿ. ಛೇದಗಳ ಗುಣಲಬ್ಧ ಮಾಡೋಣ ಮೊದಲು. ಛೇದಗಳ ಗುಣಲಬ್ಧ ರೀ, ಛೇದಗಳ ಗುಣಲಬ್ಧ, ಛೇದಗಳ ಗುಣಲಬ್ಧ ಮಾಡಿದಾಗ ನಾಲ್ಕು ಇಂಟು ಎರಡು ಬರ್ತೈತಿ, ನಾಲ್ಕು ಎರಡಲೆ ಎಂಟು ಬಂತು. ಹಾಂ, ಹಂಗಾರೆ ಒಂಬತ್ತು ಡಿವೈಡೆಡ್ ಬೈ ನಾಲ್ಕು into dash is equal to ಛೇದ ಒಳಗೆ ಎಂಟು. ಇಲ್ಲಿ ಐದು ಡಿವೈಡೆಡ್ ಬೈ ಎರಡು into dash equal to dash ಎಂಟು ಬರ್ಬೇಕು ನನಗೆ. ನಾಲ್ಕು ಎರಡಲೇ ಎಂಟು ರೀ, ಹಂಗಾರೆ ಮ್ಯಾಲೆ ಬರ ಮ್ಯಾಲೂ ಎರಡು ಬರ್ತೈತಿ, ಒಂಬತ್ತು ಎರಡಲೇ ಹದಿನೆಂಟು ಬರ್ತೈತಿ. ಹಂಗಾರೆ ಇಲ್ಲಿ ಎರಡು ಎಷ್ಟಲೇ ಎಂಟು ರೀ, ಎರಡು ನಾಲ್ಕಲೇ ಎಂಟು, ಹಾಂ ಐದು ನಾಲ್ಕಲೇ ಇಪ್ಪತ್ತು ಆಕೈತಿ. ಹಂಗಾದ್ರೆ ಇಲ್ಲಿ ಏನಾಕೈತಿ ರೀ, ಹದಿನೆಂಟು ಡಿವೈಡೆಡ್ ಬೈ ಎಂಟು, ಇಪ್ಪತ್ತು ಡಿವೈಡೆಡ್ ಬೈ ಎಂಟರೊಳಗೆ ಯಾವ್ದು ದೊಡ್ಡದ್ರಿ, ಇಪ್ಪತ್ತು ಡಿವೈಡೆಡ್ ಬೈ ಎಂಟು ದೊಡ್ಡದಾಕೈತಿ. ಹಂಗಾದ್ರೆ ಇಲ್ಲಿ ಏನು ಬರಿಬೋದು, ಒಂಬತ್ತು ಡಿವೈಡೆಡ್ ಬೈ ನಾಲ್ಕರೊಳಗೆ ಐದು ಡಿವೈಡೆಡ್ ಬೈ ಟು ದೊಡ್ಡದಾಕೈತಿ. ಹಂಗಾರೆ ಐದು ಡಿವೈಡೆಡ್ ಬೈ ಟು ದೊಡ್ಡ ಭಿನ್ನರಾಶಿ, ದೊಡ್ಡ ಭಿನ್ನರಾಶಿ, ಭಿನ್ನ ರಾಶಿ. ನೀವು ಇದನ್ನು ಹಿಂಗೂ ಮಾಡ್ಬೋದು, ಇನ್ನೊಂದು ರೀತಿನೂ ಮಾಡ್ಬೋದು ರೀ ಇದನ್ನು. ಹೆಂಗಂತ ನೋಡ್ರಿ, ಅಲ್ಲಿ ಏನು ಮಾಡ್ನು, ಇವು ಎರಡು ನಾಲ್ಕು ಮತ್ತು ಎರಡು ಒಂದ ಮೈ ಒಂದ ಮಗ್ಯಾಗ ಐತ್ರಿ. ಅದರ ಸಂಬಂಧ ಏನು ಮಾಡ್ನು, ನಾಲ್ಕು ಮತ್ತು ಎರಡರದ ಲಸ ತೆಗೆದ್ಬಿಡ್ನು. ಎರಡು ಎರಡಲೇ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಅಂದ್ರೆ ಎಟ್ಟ ಎರಡು ಇಂಟು ಎರಡು ಮಾಡಿದಾಗ ಎಷ್ಟು ಬರ್ತೈತಿ, ನಾಲ್ಕು ಬಂತು. ನಾಲ್ಕನ ಮಗ್ಯಾಗ ಎರಡು ಅದಾವೆ. ಇನ್ನೇನು ಮಾಡ್ರಿ, ಒಂಬತ್ತು ಡಿವೈಡೆಡ್ ಬೈ ನಾಲ್ಕು ಇಂಟು ಡ್ಯಾಶ್ is equal to ಎಷ್ಟು ಬರ್ಬೇಕು ನಂಗೆ? ನಾಲ್ಕು ಬರ್ಬೇಕು. ಹ್ಞೂ ಇನ್ನೊಂದು ಐದು ಡಿವೈಡೆಡ್ ಬೈ ಎರಡು ರೀ into dash is equal to ಎಷ್ಟು ಬರ್ಬೇಕು ನಂಗೆ? ನಾಲ್ಕು ಬರ್ಬೇಕು. ಹ್ಞೂ ನೋಡ್ರಿ, ನಾಲ್ಕು ನಾಲ್ಕು ಒಂದಲೇ ನಾಲ್ಕು ಆಕೈತಿ, ಹಂಗಾರೆ ಒಂಬತ್ತು ಒಂದಲೇ ಒಂಬತ್ತು ಆಕೈತಿ. ಹಾಂ, ಇನ್ನು ನಾಲ್ಕು ಬರ್ಬೇಕಂದ್ರೆ ಎರಡು ಎರಡಕ್ಕೆ ಎಷ್ಟರಲ್ಲಿ ಗುಣಾಕಾರ ಮಾಡ್ಬೇಕು? ಎರಡರಲ್ಲಿ ಮಾಡಬೇಕು. ಐದು ಎರಡಲೇ ಹತ್ತು. ಹಂಗಾದ್ರೆ ಏನಾತ್ರಿ ಇದು? Nine divided by four ten divided by four ಅಂತ ಬಂತು. ಹಂಗಾರೆ ದೊಡ್ಡದು ಯಾವ್ದು ರೀ? ಟೆನ್ ಡಿವೈಡೆಡ್ ಬೈ ಫೋರ್ ಐತಿ. ಇಲ್ಲಿ ನೋಡ್ರಿ, ಹಂಗಾರೆ ಇದನ್ನ ಏನು ಇದನ್ನ ಹೆಂಗೆ ಬರಿಬೋದು ರೀ? ಇದನ್ನ ಹೆಂಗೆ ಬರಿಬೋದು? Nine divided by four five divided by two ಒಳಗೆ ದೊಡ್ಡದು ಯಾವ್ದು? Five divided by two. ಹಂಗಾರೆ ಫೈವ್ ಡಿವೈಡೆಡ್ ಬೈ ಟೂ ದೊಡ್ಡ ಭಿನ್ನರಾಶಿ, ದೊಡ್ಡ ಭಿನ್ನರಾಶಿ. ಈ ರೀತಿ ಹೇಗೆ ಬರಿಬೋದು. ಮುಂದಿನ ಆರೋಹಣ ಅವರೋಹಣ ಕ್ರಮ ಒಳಗೆ ಬರೀದೈತಿ, ಅದನ್ನು ಮುಂದಿನ ವಿಡಿಯೋ ಒಳಗೆ ನೋಡೋಣ್ರಿ. ಧನ್ಯವಾದಗಳು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ನಿಮಗೆ ದೊರಿತಾವು.